ಗೆಳೆಯರೇ, Vydyaloka ದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನಮ್ಮೊಂದಿಗೆ ರಾಜ್ಯದ ಪ್ರತಿಷ್ಠಿತ ಆಯುರ್ವೇದಿಕ್ ಸಂಸ್ಥೆಗಳಲ್ಲೊಂದಾದ ಕೇರಂ ಇಂಡಿಯಾ ಸಂಸ್ಥೆಯ MDO ಆಗಿರುವ ರತ್ನಾಕರ್ ಭಟ್ ಅವರಿದ್ದಾರೆ. diabetes ಯಾವುದಾದ್ರೂ ಒಳ್ಳೆಯ ಮನೆಮದ್ದನ್ನು ಹೇಳಿ ಸರ್.
ಖಂಡಿತ ನೋಡಿ, diabetes ಅನ್ನೋದು ನಾನು ಹೇಳಿದ್ದೇನೆ, it's a disorder, not a disease. ನಾವು ನೋಡ್ತೀವಿ ಕೆಲವೊಬ್ರು diabetes ಬಂದ ತಕ್ಷಣ ಕುಂಗಿ ಹೋಗ್ಬಿಡ್ತಾರೆ, ಏನೋ ಪಾತಾಳಕ್ಕೆ ಹೋಗ್ಬಿಡ್ತಾರೆ. ಏನು ಬೇಕಾಗಿಲ್ಲ, ಬಾಡಿ ಸ್ವಲ್ಪ ಕಂಡೀಷನ್ ಚೇಂಜ್ ಆಗಿದೆ. ಆದ್ರೆ ಮನೆಮದ್ದುಗಳಿಂದ ಸುಖವಾಗಿ ನಾವು ಇದನ್ನು ಒಳ್ಳೆ ಕಂಟ್ರೋಲ್ ಇಟ್ಕೋಬಹುದು. ಆದ್ರೆ ಡಾಕ್ಟರ್ ಔಷಧಿಯನ್ನು ಬಿಟ್ಟು ಇದು ಮಾಡುವಾಗಿಲ್ಲ. ಆ ತಗೋತಾನೆ ಒಮ್ಮೆ ಶುಗರ್ ಕಂಟ್ರೋಲ್ ಆಗ್ತಾ ಆಗ್ತಾ ಬಂದ್ರೆ ಅವಾಗ ಡಾಕ್ಟರ್ ಕೇಳಿದ್ರೆ ಅವರೇ ಅದು 50 mg ಇರೋದು 20 mg, 20 mg ಇರೋದು 10 mg ಈ ತರ ಮಾಡ್ತಾರೆ.
ಓಕೆ,
ಈಗ ನಾನು ನಿಮ್ಗೆ ಹೇಳ್ಕೊಡೋದೇನಂದ್ರೆ, ಇದು ಬೆಂಡೆಕಾಯಿ. ಈ ಬೆಂಡೆಕಾಯಿಂದ ನಾವು ಹೇಗೆ ನಾವು ಒಂದು ಮನೆ ಮದ್ದು ತರ ಮಾಡ್ಕೋಬಹುದು ನೋಡಿ ಸರ್. ಈ ಬೆಂಡೆಕಾಯಿಯನ್ನು ನಾವು ಹೀಗೆ ಫಸ್ಟ್ ತೊಳ್ಕೊಳ್ಳೋಣ. ಯಾವುದೇ ಇದ್ರು ಸಹ ಈಗಿನ ಕಾಲದಲ್ಲಿ ನಿಮಗೆ ನ್ಯಾಚುರಲ್ ಆಗಿ ಬರುವ ಯಾವ ತರಕಾರಿ ನನಗೆ ಡೌಟೇ. ಎಲ್ಲ ತರಕಾರಿಗಳು they are coming with pesticides, ಹೌದಾ?
ಸೊ ಇದನ್ನು ತೊಳಿಬೇಕು.
ಸೊ ಇದನ್ನು ಹಿಂಗೆ ಹಿಂಗೆ ಕಟ್ ಮಾಡಿದ್ಮೇಲೆ ಒಂದು ಗ್ಲಾಸ್ ನೀರು ತಕೊಂಡ್ಬಿಡೋಣ. ತಕೊಂಡು ಪ್ರತಿ ಒಂದು ಬೆಂಡೆಕಾಯನ್ನು 1, 2, 3, 4, 4 ಪೀಸ್ ಮಾಡಿ. ಹಾಗೇನೆ ಇದನ್ನು ಸಹ 1, 2, 3, 4, ಆಯ್ತಾ? ಸೈಜ್ ಇದ್ದ ಹಾಗೆ. ಆದ್ಮೇಲೆ ಏನ್ ಮಾಡ್ತೇವೆ ಅಂದ್ರೆ, ನಾವು ಇದನ್ನು ಹೀಗಿನ ಒನ್ ನೈಟ್, ಓವರ್ ನೈಟ್ ಅಂದ್ರೆ ಇವತ್ತು ರಾತ್ರಿ ಇದನ್ನು ಹಿಂಗೆ ಕಟ್ ಮಾಡಿ ನಾವು ನೀರಲ್ಲಿ ಹಿಂಗೇನೆ ಬಿಟ್ಟು ಬಿಡ್ತೇವೆ. ಕುಡಿಯೋ ನೀರು ಒಳ್ಳೆ ನೀರು, ಹೌದಾ? ಅದಾದ್ಮೇಲೆ ಬೆಳಿಗ್ಗೆ ಆದ್ಮೇಲೆ ನಾವು ನಿನ್ನೆ ರಾತ್ರಿ ಈ ಬೆಂಡೆಕಾಯನ್ನು ಹೀಗೆ ಇದರಲ್ಲಿ ನಾವು ನೆನೆ ಹಾಕಿಟ್ಟಿದ್ದೇವೆ, ಆಯ್ತಾ? ಬೆಳಿಗ್ಗೆ ಆದ್ಮೇಲೆ ಇದನ್ನು ಒಮ್ಮೆ ಈ ಎಲ್ಲಾ ಬೆಂಡೆಕಾಯನ್ನು ಹೀಗೆ ಒಂದೊಂದಾಗಿ ತೆಗೆಯೋಣ. ಇದರಲ್ಲಿ ಏನು ಏನು ಜಿಡ್ಡಿನ ಅಂಶ ಇದೆ ಅಲ್ವಾ, ಈ ಜಿಡ್ಡಿನ ಅಂಶ ಎಲ್ಲ ಬೆಂಡೆಕಾಯಲ್ಲಿ ಕೂತಿದೆ ನೋಡಿ. ಹಿಂಗೆ ಹೆಂಗೆ ಹಿಡಿತಾ ಇದೆ ನೋಡಿ. ಇದು ತರಬೆ ತೆಗಿಬೇಕಾದ್ರೆ ಜಿಡ್ಡಿನ ಅಂಶ ನೋಡಿ ಕಾಣಿಸ್ತಾ ಇದೆಯಾ? ಈ ಜಿಡ್ಡಿನ ಅಂಶ ಎಲ್ಲ ಈ ನೀರಿನಲ್ಲಿ ಕೂತಿರುತ್ತೆ. ಕೂತಿದ್ದಾಗ ನಾವು ಇದರಲ್ಲಿ ನಿಮ್ಮ ಇಷ್ಟ ಬಂದ ಹಾಗೆ ಬೇಕಾದ್ರೆ ಇದಕ್ಕೆ ನೀವು ಒಂದ್ ಸ್ವಲ್ಪ ಒಂದು ಚಿಟಿಕಿ ಅಂದ್ರೆ 1 ಗ್ರಾಮ್ ಆಗುವಷ್ಟು ಮೆಂತೆ ಮಿಕ್ಸ್ ಮಾಡ್ಕೋಬಹುದು, ಅಥವಾ ಒಂಚೂರು ಅರಿಶಿನ ಮಿಕ್ಸ್ ಮಾಡ್ಕೋಬಹುದು. ಏನು ಬೇಡ ಅಂತೀರಾ, ಹೀಗೆ ಇದರದ್ದು ಇದರಲ್ಲಿ ಏನು ಸೊನೆ ಇದಲ್ವ ಎಲ್ಲ ಇದರಲ್ಲಿ ಬಂದಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಅದ್ರದ್ದೆಲ್ಲ ತಗೊಂಡ್ರೆ ಶುಗರ್ ತುಂಬಾ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಬರೇ ಹೊಟ್ಟೆಗೆ ಎದ್ದ ತಕ್ಷಣ ಈ ನೀರು ಕುಡಿದ್ಬಿಡಿ. ಆಮೇಲೆ ಈ ಬೆಂಡೆಕಾಯಿ ಏನಿದಲ್ವಾ ಇದನ್ನು ಹಾಗೇನೆ ತುಂಬಾ ಚೆನ್ನಾಗಿರುತ್ತೆ. ಖಚಿತನೇ ಇಷ್ಟೆಲ್ಲ ಪಲ್ಯ ಎಲ್ಲ ಹಾಕ್ಬಿಡಿ, ಮನೇಲಿ ಪಲ್ಯ ಮಾಡ್ಕೊಡಿ, ತುಂಬಾ ಚೆನ್ನಾಗಿರುತ್ತಮ್ಮ ಇದು. ದಿವಸ ರಾತ್ರಿ ಮಲಗೋ ಮುಂಚೆ ಒಂದು 3 ಬೆಂಡೆಕಾಯನ್ನು ಕಟ್ ಮಾಡಿ ಹಾಕೊಳ್ಳೋದು, ಬೆಳಿಗ್ಗೆ ಎದ್ಮೇಲೆ ಬೆಂಡೆಕಾಯಿ ತೆಗೆದು ಪಕ್ಕಕ್ಕೆ ಇಡೋದು, ಬರೇ ಹೊಟ್ಟೆಗೆ ನೀರು ಕುಡಿದ್ಬಿಡೋದು, ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ
ಗೆಳೆಯರೇ, ಆರೋಗ್ಯಕರ ಸಮಾಜಕ್ಕಾಗಿ ನಾವು ಆರಂಭಿಸಿರುವ vydyaloka ಮತ್ತು healthvision ಮಾಸಪತ್ರಿಕೆ ನಿಮ್ಮ ಮನೆಯ ಹೋಮ್ ಡಾಕ್ಟರ್. ತಜ್ಞ ವೈದ್ಯರ ವಿಶ್ವಾಸಾರ್ಹ ಆರೋಗ್ಯ ಮಾಹಿತಿಗಾಗಿ vydyaloka ಅಥವಾ healthvision ಓದಿರಿ. ಹೆಚ್ಚಿನ ಮಾಹಿತಿಗೆ 8197554373 ಕರೆ ಮಾಡಿ. ನಮ್ಮ ಫೇಸ್ಬುಕ್ ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.
ಶುಗರ್. ನಮಸ್ತೆ.